ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಜಯಪ್ರಕಾಶ್ ಹೆಗ್ಡೆ ಇಂದು ಕಾಪುವಿನಲ್ಲಿ ಬೃಹತ್ ಪ್ರಚಾರ ಸಭೆ ನಡೆಸಿದರು. ಈ ಸಂದರ್ಭದಲ್ಲಿ ವಿನಯ್ ಕುಮಾರ್ ಸ್ವರಕೆ, ಸುಧೀರ್ ಕುಮಾರ್ ಮರಳಿ ಸೇರಿದಂತೆ ಅನೇಕ ಕಾಂಗ್ರೆಸ್ ಮುಖಂಡರು ಭಾಗಿಯಾಗಿದ್ದರು.
ಮನುಷ್ಯರಿದ್ದಾರೆ ಅನ್ನೋದನ್ನ ಮರೆತು ಈ ದೇಶದಲ್ಲಿ ಜಾತಿ ಮತಯತ್ನವನ್ನ ಮಾಡಿದ್ರೆ ಕಾಂಗ್ರೆಸ್ ಪ್ರತಿಪಾದನೆ ಮಾಡಿಕೊಂಡು ಬಂತು ಸ್ವಾತಂತ್ರ್ಯ ಚಳುವಳಿಯಿಂದ ಕಾಂಗ್ರೆಸ್ ಅಧಿಕಾರದವರೆಗೂ. ಅದೇನು ಅಂತಂದ್ರೆ ಈ ದೇಶ ಅಂತಂದ್ರೆ ಇಲ್ಲಿ ಇರ್ತಕ್ಕಂಥ ಜನ, ಆ ಜನ ಯಾರು ಅಂದ್ರೆ ತೇಜಸ್ವಿನಿ ಗೌಡ ಅವರೇ. ನಮ್ಮೂರಿನ ಕವಿ ಕುವೆಂಪುರವರು ಹೇಳಿದ್ರು, ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರ ಉದ್ಯಾನ ಅಂತ ಹೇಳುವ ಸಿದ್ಧಾಂತವನ್ನ ಪ್ರತಿಪಾದಿಸಿಕೊಂಡು ಬಂದಿದ್ದಿದ್ರೆ ಅದು ಕಾಂಗ್ರೆಸ್ಸಿನ ಹೆಗ್ಗಳಿಕೆ, ಅದು ಕಾಂಗ್ರೆಸ್ಸಿನ ಹೆಗ್ಗಳಿಕೆ. ನನ್ನ ಮನೆಯ ಹತ್ತಿರ ಇವತ್ತು ವಾಕಿಂಗ್ ಮುಗಿಸಿ ಬಂದಂತ ಒಬ್ಬರು ಹೆಣ್ಮಗಳು, ಬಿಜೆಪಿಗೆ ಮತವನ್ನ ಕೊಡ್ತಕ್ಕಂಥ ಹೆಣ್ಮಗಳು, ಇವತ್ತು ಕಾಂಗ್ರೆಸ್ ಪಕ್ಷ ಹೆಣ್ಮಕ್ಕಳ ಕರಿಮಣಿಯನ್ನ ಕೀಳುತ್ತೆ ಅನ್ನುವ ರೀತಿಯ, ಅದಕ್ಕೆ ನೀವು ಕಾಂಗ್ರೆಸ್ ಅಂತ ಘೋಷಣೆಯನ್ನ ಕೂಗ್ಬೇಕು. ನಾನು ಹೇಳ್ತೇನೆ, ನಮ್ಮೂರಿನ ಅಂಗನವಾಡಿ, ನಮ್ಮೂರಿನ ಶಿಶುವಿಹಾರ, ನಮ್ಮೂರಿನ ಪ್ರಾಥಮಿಕ ಶಾಲೆ, ನಮ್ಮೂರಿನ ಪ್ರೌಢಶಾಲೆ, ನಮ್ಮೂರಿನ ಪಿ ಯು ಕಾಲೇಜ್, ನಮ್ಮೂರಿನ ಪಶು ಆಸ್ಪತ್ರೆ, ನಮ್ಮೂರಿನ ಸಾರ್ವಜನಿಕ ಆಸ್ಪತ್ರೆ, ನಮ್ಮೂರಿನ ಹೆದ್ದಾರಿ, ಮಂಗಳೂರಿನ ರೈಲ್ವೆ ನಿಲ್ದಾಣ, ಮಂಗಳೂರಿನ ವಿಮಾನ ನಿಲ್ದಾಣ, ಮಂಗಳೂರಿನ ಬಂದರು. ಶೋಭಕ ಅದು ಶೋಭಕ, ನಿಮ್ಮ ಹತ್ತು ವರ್ಷದ ಆಡಳಿತದ ಅವಧಿಯಲ್ಲಿ ಏನ್ ಕೊಟ್ಟಿದ್ದೀರಿ?
ಉಡುಪಿ ನಮಗೆ ಅಸ್ತಿತ್ವ ತರುವಂತ ಕೆಲಸ ಕಾರ್ಯವನ್ನ ಇವತ್ತು ನಮ್ಮ ಜಿಲ್ಲೆ ಇಡೀ karnataka ರಾಜ್ಯದಲ್ಲಿ ಒಂದು ಅತ್ಯುತ್ತಮ ಜಿಲ್ಲೆ ಎನ್ನುವಂತ ರೀತಿಯಲ್ಲಿ ರೂಪಿಸಿಕೊಟ್ಟಂತವರು ಶ್ರೀಯುತ ಜಯಪ್ರಕಾಶ್ ಹೆಗ್ಡೆ ಅವರು. ಅವರು ಸಚಿವರಾಗಿ, ಶಾಸಕರಾಗಿ ನಿರಂತರವಾಗಿ ನಮ್ಮ ಅನೇಕ ಜನಪರ ಕೆಲಸ ಕಾರ್ಯಕ್ಕೆ ಇಡೀ ಜಿಲ್ಲೆಯಲ್ಲಿ ಒಬ್ಬ ಅವರು ಈ ಪ್ರದೇಶದಲ್ಲಿ ಲೋಕಸಭಾ ಸದಸ್ಯರಾಗಿ ಇವತ್ತು ಎರಡು ವರ್ಷಗಳ ಕಾಲ ನಿರಂತರವಾಗಿ ಕ್ಷೇತ್ರದಾದ್ಯಂತ ಪ್ರತಿ ಗ್ರಾಮ ಪಂಚಾಯತಿಗಳಿಗೆ ಕೂಡ ಭೇಟಿಯನ್ನು ಕೊಟ್ಟು ಜನರ ಸಮಸ್ಯೆಗಳನ್ನು ಅರ್ಥೈಸಿಕೊಂಡು ಇವತ್ತು ಜನರ ಸಮಸ್ಯೆಗೆ ಸರಿಯಾದ ರೀತಿಯ ಒಂದು ಪರಿಹಾರವನ್ನು ತಂದುಕೊಡುವಂತ ರೀತಿಯಲ್ಲಿ ಇಲ್ಲಿಂದ ಉಡುಪಿಯಿಂದ ಹಿಡಿದು ಚಿಕ್ಕಮಗಳೂರಿನವರೆಗೆ ಅನೇಕ ಸಾಕ್ಷಿ ಗುಡ್ಡಗಳನ್ನ ಇವತ್ತು ನೀಡುವಂತ ಕೆಲಸ ಕಾರ್ಯವನ್ನು ಜಯಪ್ರಕಾಶ್ ಹೆಗ್ಡೆ ಅವರು ನಡೆಸಿದ್ದಾರೆ.